ತುಂಬಾ ಜನರು ಕೂಡ ಇಷ್ಟಪಟ್ಟಿದ್ದಾರೆ Balu Belagundi ಅವರನ್ನ. Balu Belagundi ಅಂದ್ರೆ ಎಲ್ರಿಗೂ ಕೂಡ ಗೊತ್ತಿದೆ ಯಾರು ಅಂತ. ಸರಿಗಮಪದಲ್ಲಿ ಮಾತ್ರವಲ್ಲದೆ ತಮ್ಮದೇ ಆದಂತ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ನೆಕ್ಸ್ಟ್ ಲೆವೆಲ್ ಊಹೆಗೂ ಮೀರಿದಂತ ಒಂದು ಹೆಸರನ್ನ ಮಾಡಿದ್ದಾರೆ. ಇವರು ಮಾಡಿರುವಂತಹ ಜಾನಪದ ಶೈಲಿ ಹಾಡುಗಳೆಲ್ಲವೂ ಕೂಡ super duper hit. Balu Belagundi ಇದೇ ರೀತಿ ಪರ್ಫಾರ್ಮೆನ್ಸ್ ಯಾವಾಗ್ಲೂ ಕೂಡ ನೀಡ್ತಾ ಇರ್ಬೇಕೆಂಬುದು ಜನರ ಆಸೆ ಆಗಿದೆ. ಅಂದ್ರೆ ಜಾಸ್ತಿ ಸಾಂಗ್ಸ್ ಗಳನ್ನ ನೀಡಬೇಕು ಅಂತ ಆಲ್ಬಮ್ ಸಾಂಗ್ ಅನ್ನ ಮಾಡ್ತಾ ಇರ್ತಾರೆ. ಈಗ ಸರಿಗಮಪದಲ್ಲಿ ಬ್ಯುಸಿ ಆಗಿರುವಂತಹ ಕಾರಣ ಯಾವುದೇ ರೀತಿ ಆಲ್ಬಮ್ ಸಾಂಗ್ ರಿಲೀಸ್ ಮಾಡಿಲ್ಲ. ಬಟ್ ನೆಕ್ಸ್ಟ್ ಸರಿಗಮಪ ಸರಿಗಮಪ ಮುಗಿದ್ಮೇಲೆ ಖಂಡಿತವಾಗಿಯೂ ಕೂಡ ರಿಲೀಸ್ ಮಾಡ್ತಾರೆ. ಮತ್ತೆ ಮಾಲಾಶ್ರೀ ಅವರು ಕೂಡ ಅಷ್ಟೇನೆ ಬಹಳಷ್ಟು ಆಸೆ ಮತ್ತೆ ಆಕಾಂಕ್ಷೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ವಿಜೇತರಾಗ್ಬೇಕು, ಯಾರು ವಿಜೇತರಾಗ್ತಾರೆ, ಫಿನಾಲೆ ಅಂತ ಬಂದಾಯ್ತು, ಇನ್ನೇನು ಕೆಲವೇ ಕೆಲವು ದಿವಸಗಳು ಅಷ್ಟೇ, ಸುಮಾರು ಒಂದು ಹತ್ತರಿಂದ ಹದಿನೈದು ದಿವಸಗಳು ಬಾಕಿ ಅಷ್ಟೇನೆ. ಆ, ಖಂಡಿತವಾಗಿಯೂ ಕೂಡ Balu Belagundi ಫೈನಲಿಸ್ಟ್ ಆಗಿ ಇರ್ತಾರೆ ಎಂಬುದು ಎಲ್ಲರ ಒಂದು ನಂಬಿಕೆ ಭರವಸೆ. ಅದೇ ರೀತಿ ಪೂಜೆಯನ್ನು ಕೂಡ ಮಾಡಿದ್ದಾರೆ ಪತ್ನಿಯಾದಂತ Malashri Belagundi ಅವರು. ಅಂದ್ರೆ Balu Belagundi ಚೆನ್ನಾಗಿ ಫೈನಲ್ಸ್ ಗೆ ಸೆಲೆಕ್ಟ್ ಆಗ್ಬೇಕು, ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಬೇಕು ಅಂತ. ಸೊ ನಿಮ್ಗೂ ಕೂಡ ಅದೇ ಒಂದು ನಿರೀಕ್ಷೆ ಇದೆ, ಎಕ್ಸ್ಪೆಕ್ಟೇಷನ್ ಇದೆ, ತಪ್ಪದೆ ಕಮೆಂಟ್ ಮಾಡಿ. ಇವರಿಗೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಮತ್ತೆ ಇವರಿಗೆ ವೋಟ್ ಮಾಡುವಂತ ಅವಕಾಶವನ್ನು ಕೂಡ ಕೊಟ್ಟಿದ್ದಾರೆ. ಆಪ್ ಮೂಲಕ ಆಪ್ ಓಪನ್ ಮಾಡಿದ್ರೆ ಒಂದು ಸತಿ ಮಾತ್ರ ವೋಟ್ ಅನ್ನ ಮಾಡಬಹುದು. ಅದು ನಿಮ್ಮ ಹೆಚ್ಚಿನ ಫೇವರೇಟ್ ಕಂಟೆಸ್ಟೆಂಟ್ಸ್. ಇದರಲ್ಲಿ ಸುಮಾರು ಜನ ಕಂಟೆಸ್ಟೆಂಟ್ಸ್ ಗಳಿದ್ದಾರೆ, ಇನ್ಕ್ಲೂಡಿಂಗ್ ದ್ಯಾಮೇಶ್ ಆಗಿರ್ಬೋದು, ಇನ್ನ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ ಗಳಿದ್ದಾರೆ. ಸೊ ಎಲ್ಲರ ಒಂದು ಎಲ್ಲರಿಗೂ ಕೂಡ ಯಾರ್ ಬೇಕಾದ್ರೂ ವೋಟ್ ಅನ್ನ ಮಾಡ್ಬೋದು ಒಂದ್ಸತಿ. ಸೊ ಹೀಗಾಗಿ ದ್ಯಾಮೇಶ ಆಗಿರ್ಬೋದು, ಸರಿಗಮಪದಲ್ಲಿ Balu Belagundi ಆಗಿರ್ಬೋದು. ಸೊ ಯಾರ್ ಗೆಲ್ತಾರೆ ತುಂಬಾನೇ ಕುತೂಹಲ. ಅದಕ್ಕೆ ಇನ್ನ ಕೆಲವೇ ಕೆಲವು ದಿನಗಳು ಕಾಯಲೇಬೇಕು. ದೊಡ್ಡದಾಗಿರುವಂತಹ ಒಂದು ಫಂಕ್ಷನ್ ಅಲ್ಲಿ ಕಾರ್ಯಕ್ರಮವನ್ನ ಮಾಡಿ ಅಲ್ಲಿ ಪರ್ಫಾರ್ಮೆನ್ಸ್ ಮೂಲಕ, ಆಧಾರದ ಮೂಲಕ ಅದನ್ನ ಇನ್ಕ್ಲೂ ಕನ್ಸಿಡರ್ ಮಾಡಿ ಅನೌನ್ಸ್ ವಿನ್ನರ್ ಅನೌನ್ಸ್ ಮಾಡ್ತಾ ಅವರಿಗೆ ದೊಡ್ಡ ಗಿಫ್ಟ್ ಮತ್ತೆ ಟ್ರೋಫಿ ಎಲ್ಲವೂ ಕೂಡ ಸಿಗುತ್ತೆ. ನೋಡ್ಬೇಕು Balu Belagundiಗೆ ಆ ಒಂದು ಅವಕಾಶ ಸಿಗುತ್ತಾ, ಜನರು ಕಲ್ಪಿಸಿ ಕೊಡ್ತಾರ, ಜಡ್ಜಸ್ಗಳು ಯಾವ ರೀತಿ ಇಂಪ್ರೆಸ್ ಆಗ್ತಾರೆ ನಿಜಕ್ಕೂ ಕೂಡ ಎಲ್ಲರೂ.